ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ರಸಂ ಮಾಡ್ತಾಯಿದ್ದೀನಿ. ರಸಮಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನಂತ ಹೇಳ್ತೀನಿ. ರಸಮ್ ಏನಕ್ಕೆ ಅಂದರೆ ದಿಢೀರ್ ಅಂತ ನಮ್ಮ ಯಜಮಾನ್ರು ಬಂದುಬಿಟ್ರು ಮನೆಗೆ ಇವತ್ತು. ಅವ್ರಿಗೆ ಹುಷಾರಿರಲಿಲ್ಲ, ಹಾಗಾಗಿ ಬೇಗ ಬಂದುಬಿಟ್ರು. ಅವ್ರಿಗೆ ತುಂಬ ಕೋಲ್ಡ್ ಆಗಿತ್ತು. ಕೋಲ್ಡ್ಗೆ ರಸ ತುಂಬ ಚೆನ್ನಾಗಿರುತ್ತಲ್ಲ, ಕೋಲ್ಡ್ಗೆ ಕೆಮ್ಮಿಗೆಲ್ಲ, ಅದಕ್ಕೆ ರಸಂ ಮಾಡ್ತಾಯಿದ್ದೀನಿ. ದಿಢೀರಂತ ಬೇಗ ಬೇಗ ಮಾಡ್ಬೋದು. ಇದು ಎಮರ್ಜೆನ್ಸಿ. ನಾನು ಇದಕ್ಕಿದ್ದ ಬೇಳೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ, ಎಲ್ಲ ರೆಡಿ ಮಾಡಿ ಇಟ್ಕಿ ಎಲ್ಲ ಇಟ್ಟಿದ್ದೆ. ಬಟ್ ಅವ್ರು ಬೇಗ ಬಂದುಬಿಟ್ರು, ಅವ್ರಿಗೆ ಬೇಕಿತ್ತಲ್ಲ ಅಡುಗೆಗೆ, ಊಟಕ್ಕೆ. ಹಾಗಾಗಿ ರಸಂ ಮಾಡ್ತಾಯಿದ್ದೀನಿ. ರಸಮಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿ. ಜೀರಿಗೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಮೆಣಸು, ಬೆಳ್ಳುಳ್ಳಿ, ಇದಿಷ್ಟು ರುಬ್ಕೊಳ್ಳೋದಕ್ಕೆ. ಒಗ್ಗರಣೆಗೆ ಬೇಕಾಗಿರೋದು ಕರ್ಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಸಾಸಿವೆ, ಚೂರು ಹಿಂಗು, ಟೊಮೆಟೊ, ಈರುಳ್ಳಿ, ಇದಿಷ್ಟು ಒಗ್ಗರಣೆಗೆ ಬೇಕಾಗಿರೋದು. ನಾನು ಇದಿಷ್ಟನ್ನು ಇವಾಗ ರುಬ್ಕೊಂಬರ್ತೀನಿ. ರುಬ್ಕೊಂಬಂದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ರುಬ್ಬೋದಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಇದನ್ನು ರುಬ್ಬಿ ತೋರಿಸ್ತೀನಿ. ಈಗ ರುಬ್ಬ ಆಗಿದೆ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ತೋರಿಸಿದ ಕೊಟ್ಟಿದ್ದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ತೀನಿ. ಸಾಸಿವೆ, ಟೊಮೆಟೊ, ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಹಿಂಗು, ಇದೆಲ್ಲ ಒಗ್ಗರಣೆಗೆ ಹಾಕ್ತೀನಿ. ಎಲ್ಲ ಒಗ್ಗರಣೆ ಹಾಕಿದ್ದೀನಿ. ಇವಾಗ ಚೆಂದ ಮಿಕ್ಸ್ ಮಾಡಿದ್ದೀನಿ. ಅದು ಸ್ವಲ್ಪ ಎಣ್ಣೆ ಬಿಟ್ಟ ಮೇಲೆ ಟೊಮೆಟೊ ರುಬ್ಬಿರೋದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಹಾಕ್ಕೊಂಬಿಡಿ. ಈಗ ರುಬ್ಬಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ನಿಮಗೆ ಉಪ್ಪು ಎಷ್ಟು ಬೇಕಷ್ಟೇ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಬೇಕು. ನಾನು ಹಿಮಾಲಯನ್ ಪಿಂಕ್ ಸಾಲ್ಟೇ ಯೂಸ್ ಮಾಡೋದು. ನಿಮಗೆ ಯಾವ್ದು ಬೇಕು ನೀವು ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಉಪ್ಪು ಒಗ್ಗರಣೆ ಎಲ್ಲ ಹಾಕಿ ರೆಡಿಯಾಗಿದೆ ರಸಮು. ಅದು ಒಂದು ಸ್ವಲ್ಪ ಕುದ್ದ ಮೇಲೆ ಆಫ್ ಮಾಡಿ ಬಿಸಿ ಬಿಸಿ ರಸ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಿಮ್ಮ ಕೋಲ್ಡು, ಕೆಮ್ಮು, ಜ್ವರ, ಮೈಕೈ ನೋವು ಎಲ್ಲ ಹೋಗುತ್ತೆ. ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಈ ಥರ ರಸ ಮಾಡಿಕೊಂಡು ದಿಢೀರಂತ ಯಾರನ್ನ ಬಂದರೆ ಮಾಡ್ಕೊಂಡು ಕುಡಿಬೋದು. ಅಥವಾ ನೀವು ಹಿಂದಿನ ದಿವಸ ನಾನ್ ವೆಜ್ ಮಾಡಿದ್ರಿ ಅಂದ್ಕೊಳ್ಳಿ, ನೆಕ್ಸ್ಟ್ ದಿವಸ ರಸಂ ಮಾಡ್ಕೊಂಡು ಕುಡಿಬೋದು, ಜೀರ್ಣ ಚೆನ್ನಾಗಾಗತ್ತೆ. ಸಾಯಂಕಾಲ ಸುಮ್ಮನೆ ಬಿಸಿ ಬಿಸಿ ರಸ ಮಾಡಿಕೊಂಡು ಕಾಫಿ ಟೀ ಬದಲು ರಸಂ ಕುಡಿಬೋದು, ಅದು ಚೆನ್ನಾಗಿರುತ್ತೆ, ರಿಲ್ಯಾಕ್ಸಿಂಗ್ ಆಗಿರುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ, ನಿಮ್ಮ ರಿವ್ಯೂಸ್ನ ಹೇಳಿ. ನೋಡಿ, ರಸಂ ಇವಾಗ ಚೆನ್ನಾಗಿ ಕುದೀತಾ ಇದೆ. ಅದಕ್ಕೊಂಚೂರು ಕೊತ್ತಂಬರಿ ಉದುರಿಸಿದ್ದೀನಿ ಮೇಲೆಯಿಂದ. ಈಗ ರಸಂ ಬಿಸಿ ಬಿಸಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಗ್ಲಾಸಿಗೆ ಹಾಕ್ಕೊಂಡು ರಸಂ ಟೇಸ್ಟ್ ಮಾಡ್ತೀನಿ. ನೀವು ನಿಮ್ಮದು ರೆಸಿಪಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ನಾನು ಮಾಡೋದೆಲ್ಲ ಸಿಂಪಲ್ ರೆಸಿಪಿನೇ, ಎಲ್ಲ ಈಸಿಯಾಗಿ ಬೇಗ ಬೇಗ ಆಗೋಂಥದ್ದು. ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಇದಕ್ಕಿದ ಬೇಳೆ ಮಾಡಿ ತೋರಿಸ್ತೀನಿ. ಇದಕ್ಕಿದ ಬೇಳೆ, ಬಜ್ಜಿ, ಬೋಂಡ ನಂದೆಲ್ಲ ಈಸಿ. ಈ ನ್ಯೂಲಿ ವೆಡ್ಡೆಡ್ ಕಪಲ್ಸ್ಗೆ ಮತ್ತು ಬ್ಯಾಚುಲರ್ಸ್ಗೆಲ್ಲ ಮಾಡೋಕ್ಕೆ ಈಸಿ ಆಗುವಂಥ ರೆಸಿಪೀಸ್ ತೋರಿಸೋದು ನಾನು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.